ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಬ್ರಹ್ಮಚೈತನ್ಯ Maharaj ಗೋಂದಾವಲೇಕರ್ ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಸಂತರು ನೀನು ಭಗವಂತನವನಿರುತ್ತಿ ಎಂದು ನೆನಪನ್ನು ಮಾಡಿಕೊಡುತ್ತಾರೆ. ನಾವು ಯಾವುದೇ ಕರ್ಮ ಮಾಡುತ್ತಿರುವಾಗ ಆ ಕರ್ಮವನ್ನು ಏತಕ್ಕಾಗಿ ಮಾಡುತ್ತಿರುವೆವು ಎಂಬ ಕಲ್ಪನೆಯು ನಮ್ಮ ಕಣ್ಣ ಮುಂದೆ ಇರುವಂತೆ ನಾವು ನಾಮವನ್ನು ಏತಕ್ಕಾಗಿ ತೆಗೆದುಕೊಳ್ಳುತ್ತೇವೆ ಎಂಬುದರ ಅಖಂಡ ಅರಿವು ಇರಬೇಕು. ಈ ರೀತಿಯಾದ ಅರಿವನ್ನು ಅಖಂಡವಾಗಿ ಇಟ್ಟುಕೊಳ್ಳುವುದು ಅಂದರೆ ನಾನು ಭಗವಂತನವನು ಇರುತ್ತೇನೆ ಎಂದು ಅರಿಯುವುದು. ಇದಕ್ಕೆ ಅನುಸಂಧಾನ ಎನ್ನುತ್ತಾರೆ. ವಾಸ್ತವಿಕವಾಗಿ ನಾವು ಭಗವಂತನವರೇ ಇರುತ್ತೇವೆ. ಆದರೂ ನಮ್ಮ ಭ್ರಮೆಯಿಂದಾಗಿ ನಾನು ವಿಷಯದವನೇ ಇರುತ್ತೇನೆ ಎಂದು ತಿಳಿದುಕೊಂಡಿರುತ್ತೇವೆ. ಸಂತರು ನೀನು ವಿಷಯದವನಿರುವುದಿಲ್ಲ, ಭಗವಂತನವನೇ ಇರುತ್ತೀ ಎಂದು ಹೇಳುತ್ತಾರೆ. ಇದೇ ಸತ್ಪುರುಷರ ನಿಜವಾದ ಮಹತ್ ಕಾರ್ಯವಾಗಿರುತ್ತದೆ. ಇದಕ್ಕಾಗಿಯೇ ಅವರು ನಾಮ ತೆಗೆದುಕೊಳ್ಳಲು ಹೇಳುತ್ತಾರೆ. ನಾಮ ತೆಗೆದುಕೊಳ್ಳುವುದೆಂದರೆ ನಾನು ವಿಷಯದವನಲ್ಲ, ಭಗವಂತನವನು ಇರುತ್ತೇನೆ ಎಂದು ಮನಸ್ಸಿಗೆ ಹೇಳುವುದು. ಅಲ್ಲದೆ ಮನಸ್ಸಿನಲ್ಲಿ ಅರಿವನ್ನು ನಿರ್ಮಾಣ ಮಾಡುವುದಾಗಿರುತ್ತದೆ. ಈ ರೀತಿಯಾಗಿ ಅರಿವನ್ನು ಅಖಂಡವಾಗಿ ಕಾಯ್ದುಕೊಳ್ಳುವುದಕ್ಕಾಗಿ ಮನಸ್ಸಿಗೆ ಪುನಃ ಪುನಃ ಅದನ್ನೇ ಹೇಳುವುದು, ಅಂದರೆ ಅದೇ ನಾಮವನ್ನು ಅಖಂಡವಾಗಿ ತೆಗೆದುಕೊಳ್ಳುವುದಾಗಿರುತ್ತದೆ. ನೀವು ರಾಮದರ್ಶನ ಬೇಕೆನ್ನುತ್ತೀರಿ, ಆದರೆ ನೀವು ರಾಮನನ್ನು ಗುರುತಿಸಬಲ್ಲಿರ? ರಾಮ ದರ್ಶನವಾಗಬೇಕಾದರೆ ರಾಮನ ಹತ್ತಿರ ಹೋಗಬೇಕಾಗುತ್ತದೆ. ರಾಮನನ್ನು ಸರಿಯಾಗಿ ತಿಳಿದುಕೊಳ್ಳಬೇಕಾಗುತ್ತದೆ. ಅದಕ್ಕಾಗಿ ಅಂತಃಕರಣದ ಪವಿತ್ರತೆ ಬೇಕಾಗುತ್ತದೆ, ಶುದ್ಧ ಭಾವ ಬೇಕಾಗುತ್ತದೆ. ಎಲ್ಲ ಸಾಧನೆಗಳನ್ನು ಮಾಡಿದೆವು, ಆದರೆ ಭಾವವಿಲ್ಲದಿದ್ದರೆ ಅದೆಲ್ಲವೂ ವ್ಯರ್ಥವಾಗುತ್ತದೆ. ಕಾಲಾಂತರದಲ್ಲಿ ನಾವು ಮಾಡಿದ ಸಾಧನೆಗಳಿಂದ ಭಾವ ನಿರ್ಮಾಣವಾಗುತ್ತದೆ ಎಂಬುದೇನೋ ನಿಜ. ಆದರೆ ಭಾವನೆಯನ್ನಿಟ್ಟು ಸಾಧನೆ ಮಾಡಿದ್ದಾದರೆ ಭಗವತ್ ಪ್ರಾಪ್ತಿಯು ಬೇಗನೆ ಆಗುತ್ತದೆ. ನವವಿಧ ಭಕ್ತಿಗಳಲ್ಲಿ ಅತ್ಯಂತ ಸರಳವಾದ ಹಾಗೂ ಮುಖ್ಯ ಭಕ್ತಿ ಎಂದರೆ ಅರ್ಪಣ ಮಾಡುವುದು ಆಗಿರುತ್ತದೆ.
ನಾವು ಸರ್ವಸ್ವಿ ಭಗವಂತನವರಾಗಿರುವುದರಿಂದ ನಾವು ಏನು ಮಾಡುತ್ತೇವೆಯೋ ಅದೆಲ್ಲವೂ ಅರ್ಪಣವೇ ಆಗಿರುತ್ತದೆ. ಪ್ರತಿಯೊಬ್ಬರೂ ತಮ್ಮ ಹಿತವನ್ನು ತಿಳಿದುಕೊಂಡು ವರ್ತಿಸುವುದು ಅವಶ್ಯವಿರುತ್ತದೆ. ಕಲ್ಯಾಣದ ಮಾರ್ಗವನ್ನು ಯಾರಾದರೂ ತೋರಿಸಬಹುದು, ಆದರೆ ಅದರಂತೆ ನಡೆಯುವುದು ಮಾತ್ರ ಅವರವರಿಗೆ ಬಿಟ್ಟ ವಿಷಯವಾಗಿರುತ್ತದೆ. ಬಂಧನಕ್ಕೆ ನಿಜವಾದ ಕಾರಣವು ಪರಿಸ್ಥಿತಿಯಾಗಿರದೆ ನಮ್ಮ ಮನಸ್ಥಿತಿಯೇ ಆಗಿರುತ್ತದೆ. ಬಂಧನಕ್ಕೆ ನಿಜವಾದ ಕಾರಣವು ಪರಿಸ್ಥಿತಿಯಾಗಿರದೆ ನಮ್ಮ ಮನಸ್ಥಿತಿಯೇ ಆಗಿರುತ್ತದೆ. ಯಾವುದೇ ಪರಿಸ್ಥಿತಿಯಲ್ಲಿ, ಯಾವುದೇ ಕಾಲದಲ್ಲಿ ಹಾಗೂ ಅವಸ್ಥೆಯಲ್ಲಿ ತೆಗೆದುಕೊಳ್ಳಲು ಯೋಗ್ಯವಾದದ್ದು ಒಂದೇ ಒಂದು ಇರುತ್ತದೆ, ಅದೆಂದರೆ ಭಗವಂತನ ನಾಮ. ಇದ್ದ ಪರಿಸ್ಥಿತಿಯಲ್ಲಿ ಅತ್ಯಂತ ಸಮಾಧಾನದಿಂದ ಇರುವುದು ಭಗವಂತನ ಪೂರ್ಣ ಕೃಪೆಯಾಗಿರುತ್ತದೆ. ಅಗ್ನಿಯ ಉಪಯೋಗವು ನಾವು ತೆಗೆದುಕೊಳ್ಳುವುದಕ್ಕೆ ಅನುಸಾರವಾಗಿ ಇರುತ್ತದೆ. ಅದರಂತೆ ಭಗವಂತನ ಉಪಯೋಗವು ನಾವು ಮಾಡಿಕೊಂಡಂತೆ ಇರುತ್ತದೆ. ಭಗವಂತನ ಧ್ಯಾನದಿಂದ ಸಿದ್ಧಿಗಳು ಪ್ರಾಪ್ತವಾಗುತ್ತವೆ. ಆದರೆ ಆ ಸಿದ್ಧಿಗಳು ಸಾಧನೆಯ ದೃಷ್ಟಿಯಿಂದ ತ್ಯಾಜ್ಯವಾದವುಗಳು. ಅಂದ ಮೇಲೆ ಭಗವಂತನ ಧ್ಯಾನವನ್ನು ಸಿದ್ಧಿ ಸಂಪಾದನೆಗಾಗಿ ಮಾಡಬಾರದು. ಭಗವತ್ ಪ್ರಾಪ್ತಿಗಾಗಿ ನಿಷ್ಕಾಮ ಬುದ್ಧಿಯಿಂದ ಧ್ಯಾನ ಮಾಡಬೇಕು. ಅಂದರೆ ಭಗವಂತನೇ ಸಿದ್ಧಿಯ ಅಡೆತಡೆಗಳನ್ನು ದೂರ ಮಾಡುತ್ತಾನೆ. ಸಾಧುವು ಸಿದ್ಧಿಯ ಉಪಯೋಗವನ್ನು ಎಂದೂ ಮಾಡುವುದಿಲ್ಲ. ಅವರು ಪರಮಾತ್ಮ ಸ್ವರೂಪದಲ್ಲಿ ಲೀನರಾಗಿರುತ್ತಾರೆ. ಎಲ್ಲ ವಿಷಯಗಳನ್ನು ಅವರು ಭಗವಂತನಿಗೆ ಒಪ್ಪಿಸಿರುತ್ತಾರೆ. ಭಗವಂತನ ಇಚ್ಛೆಯಿಂದಲೇ ಯಾವಾಗಾದರೊಮ್ಮೆ ಅವರ ಜೀವನದಲ್ಲಿ ಚಮತ್ಕಾರಗಳು ಆದದ್ದು ಕಂಡುಬರುತ್ತವೆ. ಸಾಧುವಿನ ಹತ್ತಿರ ಎಂದು ವ್ಯಾವಹಾರಿಕ ವಿಷಯವನ್ನು ಬೇಡಬಾರದು. ಅವುಗಳನ್ನು ಪ್ರಾರಬ್ಧಕ್ಕೆ ಒಪ್ಪಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.